2011ನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಂದಿನ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮೊದಲನೇ ಪ್ರಶ್ನೆಯಲ್ಲಿ ಅಮಿತನು ತನ್ನ ಹುಟ್ಟುಹಬ್ಬದ ದಿನದಂದು ತನ್ನ ಸಹಪಾಠಿಗಳಿಗೆ ಹುಟ್ಟುಹಬ್ಬದ ಔತಣವನ್ನು ನೀಡಿದನು. ಹೇಗೆ ನಮ್ಮ ರಾಮು ನೀಡ್ತದಾನಲ್ಲ ಇವತ್ತು ಎಲ್ಲರಿಗೂ, ಆ ಥರ. ಅವನು ಬಿಸ್ಕಟ್ಗಳ 4 ಪೆಟ್ಟಿಗೆಗಳನ್ನು ತರಿಸಿದನು. ಪ್ರತಿ ಪೆಟ್ಟಿಗೆಯು 8 ಬಿಸ್ಕತ್ಗಳಿಂದ ತುಂಬಿತ್ತು. ತರಗತಿಯಲ್ಲಿ ಒಟ್ಟು 28 ವಿದ್ಯಾರ್ಥಿಗಳಿದ್ದರು. ಪ್ರತಿ ವಿದ್ಯಾರ್ಥಿಗೂ ಒಂದೊಂದು ಬಿಸ್ಕತ್ತನ್ನು ಕೊಟ್ಟು ಬಳಿಕ ಅವನಲ್ಲಿ ಎಷ್ಟು ಬಿಸ್ಕತ್ಗಳು ಉಳಿದವು ಎಂಬುದನ್ನು ಯಾವ ಸಂಖ್ಯಾ ವಾಕ್ಯವು ತೋರಿಸುತ್ತದೆ? ಸೊ ಅವನು ಒಟ್ಟು ಎಷ್ಟು ಬಿಸ್ಕತ್ ಪ್ಯಾಕ್ಗಳನ್ನು ತರಿಸಿದ್ದ? 4 ಪೆಟ್ಟಿಗೆಗಳ ಬಿಸ್ಕತ್ಗಳನ್ನು ತರಿಸಿದ್ದ. ಪ್ರತಿ ಪೆಟ್ಟಿಗೆಯಲ್ಲಿ ಎಷ್ಟು ಬಿಸ್ಕತ್ಗಳಿದ್ದಾವೆ? 8. ಸೊ 4 × 8 ಬಿಸ್ಕತ್ಗಳಿದ್ದಾವೆ ಒಟ್ಟಾರೆ ಅವನ ಹತ್ರ 4 × 8 ಬಿಸ್ಕತ್ಗಳಿರ್ತವೆ. ತರಗತಿಯಲ್ಲಿ ಒಟ್ಟು 28 ವಿದ್ಯಾರ್ಥಿಗಳಿದ್ದರು. ಪ್ರತಿ ವಿದ್ಯಾರ್ಥಿಗೂ ಒಂದೊಂದು ಬಿಸ್ಕತ್ತನ್ನು ಕೊಟ್ಟ ಬಳಿಕ ಅವನಲ್ಲಿ ಎಷ್ಟು ಬಿಸ್ಕತ್ಗಳು ಉಳಿದವು? 4 ಪೆಟ್ಟಿಗೆ, ಪ್ರತಿ ಪೆಟ್ಟಿಗೆಯಲ್ಲಿ 8 ಬಿಸ್ಕತ್ಗಳು. ತರಗತಿಯಲ್ಲಿ ಎಷ್ಟು ಮಕ್ಕಳಿದ್ದರು? 28 ಮಕ್ಕಳು. ಪ್ರತಿಯೊಬ್ಬರಿಗೂ ಒಂದೊಂದು ಬಿಸ್ಕತ್ ಕೊಟ್ಟರೆ ಒಟ್ಟು 28 ಬಿಸ್ಕತ್ಗಳನ್ನು ಅವ್ರಿಗೆ ಕೊಟ್ಟಂಗಾಗ್ತದೆ. ಕಳಿಬೇಕಾದ್ರಲ್ಲಿ ನಾವು ಅವನ ಹತ್ರ ಎಷ್ಟು ಉಳೀತು ಅಂದರೆ ಈ ರೀತಿ ಲೆಕ್ಕವನ್ನು ಮಾಡಿರೋದೆಲ್ಲಿದೆ? ಯಾವ ಆಪ್ಷನಲ್ಲಿದೆ?
Option D.
Option D ಯಲ್ಲಿದೆ. ಒಮ್ಮೆ ಮಾಡಿದ್ವಿ, ಹೌದಾ? ಈ ಹಿಂದೆ ಸಹ ಮಾಡಿದ್ವಿ ನಾವು. Option D. ಅವ್ರು ನಿಮಗೆ ಲೆಕ್ಕ ಮಾಡಿ ಅಂತ ಹೇಳ್ತಿಲ್ಲ, ಲೆಕ್ಕ ಹೇಗೆ ಮಾಡ್ತೀರಾ ಅದನ್ನು ಹೇಳಿ ಅಂತ ಕೇಳ್ತಾ ಇದ್ದಾರೆ ಅಷ್ಟೇ. ಈ ರೀತಿ ಲೆಕ್ಕ ಮಾಡೋದಾದರೆ ಹೇಗೆ ಮಾಡ್ತೀರಾ, ಯಾವ ರೀತಿ ಬರ್ಕೊತೀರಾ? ಆಪ್ಷನ್ ಡಿ ಎಲ್ಲಿ ಬರೆದಂತೆ ಬರಿತೀವಿ ನಾವು, ರೈಟ್? ಮುಂದಿನ ಪ್ರಶ್ನೆ ಸೆಂಟ್ರ್ ಕೊಟಾಸ್. ಇಲ್ಲಿ ಅಮೃತಾಳು ಸಾಯಂಕಾಲ 4:45 ಶಾಲೆಯ ಮನೆ ಕೆಲಸವನ್ನು ಮಾಡಲು ಆರಂಭಿಸಿದಳು. ಶಾಲೆಯ ಮನೆ ಕೆಲಸವು ಪೂರ್ತಿಯಾದಾಗ ಅವಳು ಗಡಿಯಾರದ ಕಡೆ ನೋಡಿದಳು. ಶಾಲೆಯ ಮನೆ ಕೆಲಸವು ಎಷ್ಟು ಹೊತ್ತು ಸಾಗಿತ್ತು? ಶುರು ಮಾಡಿದ್ದು ಯಾವಾಗ? ಸಾಯಂಕಾಲ 4:45. ಸಂಜೆ ಅಂದರೆ ಅಪರಾಹ್ನ, ಅಪರಾಹ್ನ ಅಂದರೆ PM. ಮನೆ ಕೆಲಸ ಎಲ್ಲ ಮುಗಿದ ನಂತರ ಗಡಿಯಾರದ ಕಡೆ ನೋಡಿದಾಗ ಟೈಮ್ ಎಷ್ಟಾಗಿದೆ ಇಲ್ಲಿ?
5 ಗಂಟೆ 35 ನಿಮಿಷ.
5:35. 5:35 ಸಂಜೆನೇ ಇರ್ತದೆ. ಏನು ಬೆಳಗ್ಗೆ ತನಕ ಮಾಡಿರ್ತಾರೆ ಹೋಮ್ವರ್ಕ್ನ, ಸಂಜೆನೇ ಆಗಿರ್ತದೆ, ಸರಿನಾ? ಗಂಟೆ ಮತ್ತು ನಿಮಿಷ. ಸೊ ಇಲ್ಲಿ 4ರಿಂದ 5 ಗಂಟೆ, 4:45 5:35 ಹೋಗ್ಬೇಕಂದ್ರೆ ಎಷ್ಟು ಮುಂದೆ ಹೋಗ್ಬೇಕಾಗ್ತದೆ? ನಾನು 4ರ ನಂತರ ಗಂಟೆ ಯಾವುದು? 5 ಗಂಟೆ. ಇಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಎಷ್ಟು ಮುಂದೆ ಹೋಗಿರ್ಬೇಕು ನಾನು?
0 ಗಂಟೆ
ಇಲ್ಲಿ ಸೈಡಿಗೆ ಬರಿತೀನಿ ಮಕ್ಕಳೇ, ಅಲ್ಲಿ ಜಾಗ ಇಲ್ಲ. 0 ಗಂಟೆ 15 ನಿಮಿಷ ಮುಂದೆ ಹೋಗಬೇಕು.
15 ನಿಮಿಷ.
5 ಗಂಟೆಯಿಂದ 5:35 ಅಂದರೆ 35 ನಿಮಿಷ ಮುಂದೆ ಹೋಗ್ಬೇಕಾಗತ್ತೆ.
35
ಒಟ್ಟು ಎಷ್ಟು ನಿಮಿಷ ಮುಂದೆ ಹೋದಂಗೆ ಆಗ್ತದೆ ಮಕ್ಕಳೇ?
50 ನಿಮಿಷ.
ಓ ನಿಮಿಷ, ಸಾರಿ. 5 5 10 0 ದಶಕ 1 1 + 1 2 3 5. ಒಟ್ಟು ಎಷ್ಟು ನಿಮಿಷ ಮನೆ ಕೆಲಸ ಮಾಡ್ದಂತಾಗ್ತದೆ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ.
ಶ್ರೀಮತಿ ಭಾಟಿಯಾ 75 ಪೆನ್ಸಿಲ್ಗಳನ್ನು ಮತ್ತು 60 ರಬ್ಬರ್ಗಳನ್ನು ತನ್ನ ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಿದಳು. ಅವಳ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಗರಿಷ್ಠ ಸಂಖ್ಯೆ. Very good. So ಹೇಗೆ ಮಾಡ್ತೀರಿ? 60 ಮತ್ತು 75 ಮತ್ತು 60 ಎಷ್ಟು ಬರ್ತದೆ ಮಾಸ ಮಕ್ಕಳೇ? 15 ಐದ್ಲೆ 15 ನಾಲ್ಕಲೆ, ಮತ್ತೆ ಹೋಗ್ತದಾ? ಸೊ ಹಾಗಾದರೆ ಶ್ರೀಮತಿ ಭಾಟಿಯ ಅವರ ತರಗತಿಯಲ್ಲಿರುವ ಮಕ್ಕಳ ಸಂಖ್ಯೆ ಎಷ್ಟು? 15 ವಿದ್ಯಾರ್ಥಿಗಳು. ಗರಿಷ್ಠ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ? 15 ವಿದ್ಯಾರ್ಥಿಗಳಿದ್ದಾರೆ. ರೈಟ್. ಮುಂದಿನ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳ ನಂತರದ ಶ್ರೇಣಿ ಯಾವುದು? ಕೆಳಗಿನ ಸಂಖ್ಯೆಗಳ ನಂತರದ ಶ್ರೇಣಿ ಯಾವುದು? 21, 23, 21ರಿಂದ 23ಕ್ಕೆ ಹೋಗಿದ್ದಾರೆ. 23ರಿಂದ 25, 25ರಿಂದ ಎಲ್ಲಿ ಹೋಗಬೇಕು? ಬೆಸ ಸಂಖ್ಯೆ ಸರಣಿ, ಬೆಸ ಸಂಖ್ಯೆ ಸರಣಿ, ಪ್ರಾರ್ಥನಾ, ಬೆಸ ಸಂಖ್ಯೆ ಸರಣಿ 27 ಇದೆಯಾ ಇಲ್ಲಿ? ಆಪ್ಷನ್ ಎಲ್ಲಿದೆ? ಎಲ್ಲದರಲ್ಲೂ ಇದೆ. ಓಕೆ. ನಂತರ ಏನು ಮಾಡಿದ್ದಾರೆ? 21 ಎರಡಲೆ, 23 ಎರಡಲೆ, 25 ಎರಡಲೆ, 27 ಎರಡಲೆ 54 ಬರಬೇಕಾ? 54 54 54. ಓಕೆ. 42ರಿಂದ 66ಕ್ಕೆ ಹೇಗೆ ಹೋಗಿದ್ದಾರೆ ಅವರು? 42ಕ್ಕೆ ಏನು ಮಾಡಿದ್ದಾರೆ 66 ಆಗ್ಬೇಕಂದ್ರೆ?
ಎರಡು.
42 ಎರಡಲೇನಾ?
21 ಮೂರ್ಲೆ.
21 ಮೂರಲೆ 63 ಬರಬೇಕಲ್ವಾ? ಏನಂತೀರ? ಆಯ್ತು, 23 ಮೂರಲೆ ಎಷ್ಟಾಗುತ್ತೆ? 69 ಆಗುತ್ತೆ.
22 ಮೂರ್ಲೆ 24 ಮೂರ್ಲೆ 26.
ಇದನ್ನು ಏನಂತ ಅನ್ಬೋದು ನಾವು? 22 ಮೂರಲೆ 66, 72 ಏನಂತ ಕರಿಬೋದು? 24 ಮೂರಲೆ 78 ಏನಂತ ಅನ್ಬೋದು ನಾವು? 26. ವೆರಿ ಗುಡ್, 26 ಮೂರಲೆ. ಮತ್ತು ನಂತರ ಏನಾಗಬೇಕು ಇದು? 28 ಮೂರಲೆ ಆಗಿರ್ಬೇಕದು. 28 ಮೂರಲೆ ಎಷ್ಟು? ಆಪ್ಷನ್ 84 ಬರಬೇಕು, ಆಪ್ಷನ್ ಎ ಆಗ್ತದೆ. ಸೊ ಈ ರೀತಿ ನೀವು ಯೋಚನೆ ಮಾಡ್ಬೋದು ನಾವು. ಗುಡ್. ಮುಂದಿನ ಪ್ರಶ್ನೆ, ಯಾವ ಸಂಖ್ಯೆಯು 6, 8 ಮತ್ತು 12ರ ಲಾಸ ಆಗಿದೆ? ಲಾಸ ಆವಾಗಲೂ ಏನೇ ಇರಬೇಕು? ದೊಡ್ಡ
ದೊಡ್ಡ ಸಂಖ್ಯೆ ಇರ್ಬೇಕು, ಅದಕ್ಕಿಂತ ದೊಡ್ಡ ಸಂಖ್ಯೆ ಇರ್ಬೇಕು.
ಕೃಷ್ಣಜಿ, ಲಾಸ ಯಾವಾಗಲೂ ದೊಡ್ಡ ಸಂಖ್ಯೆ ಇರಬೇಕು, ಇಲ್ಲ ಅದಕ್ಕಿಂತ ದೊಡ್ಡ ಸಂಖ್ಯೆ ಇರಬೇಕು. ದೊಡ್ಡ ಸಂಖ್ಯೆ ಯಾವುದಿದೆ? 12. 6 ಮಗ್ಗಿಯಲ್ಲಿ ಬರುತ್ತೆ, 8 ಮಗ್ಗಿಯಲ್ಲಿ ಬರುತ್ತಾ? ಅದಕ್ಕಿಂತ ದೊಡ್ಡ ಸಂಖ್ಯೆ ಯಾವುದು? 24. 6 ಮಗ್ಗಿಯಲ್ಲಿ ಬರುತ್ತೆ 24, 8 ಮಗ್ಗಿಯಲ್ಲೂ ಬರುತ್ತಾ? ಅಲ್ಲಿಗೆ ಲಾಸ ಏನಾಗುತ್ತೆ? Option D. ಒಂದು ವೇಳೆ ಮಾಡೇ ನೋಡ್ತೀರ ಅನ್ನೋದಾದರೆ, ಒಂದು ವೇಳೆ ನೀವು ಮಾಡಿ ನೋಡ್ತೀರ ಅನ್ನೋದಾದರೆ ಈ ರೀತಿ ಬರಿಬೇಕಾಗತ್ತೆ, ಸರಿನಾ? 2 3 6.
24ಲ್ಲ,
ಓ ಸಾರಿ, 12. ಸೊ ಯಾವ ಮಗ್ಗಿಯಲ್ಲಿ ತಾಂತೀರಿ? 2, 2 3 6, 2 4 8, 2 6 12. ಮತ್ತೆ ಯಾವ ಮಗ್ಗಿ ತಾಂತೀರಿ? 3 2 6, 3 1 3, ಸರಿನಾ? ಮತ್ತೆ 2 ತಾಂತೀರಿ, 2 1 2, 2 2 4. ಓ, ಇಷ್ಟೆಲ್ಲ ಮಾಡೋ ಬದಲು ನೇರವಾಗೇ ಮಾಡ್ಬೋದಿತ್ತು ನಾವು, ಹೌದಾ? ನೇರವಾಗಿ ಮಾಡೋದೇ ಈಸಿ ಇತ್ತಲ್ವಾ ಒಂದು ರೀತಿಯಲ್ಲಿ. ಸರಿ, ಏನಾಗ್ತದೆ ನೋಡಿ, ಇದೆಲ್ಲವನ್ನು ತಗೊಳೋದಾದರೆ ಲ ಸ ಅ is equal to 2 × 3 × 2 × 2 ಎಷ್ಟಾಗುತ್ತೆ ಮಕ್ಕಳು? 2 3 6 × 2 2 4, 6 4 24. Option D, option D ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಚಲೆ. ಒಂದು ನಕ್ಷೆಯ ಮೇಲೆ ಎರಡು ನಗರಗಳ ಅಂತರವನ್ನು ಅಳೆದಾಗ ಅದು 8.6 ಸೆಂಟಿಮೀಟರ್ ಆದರೆ ಅದು ಎಷ್ಟು ಕಿಲೋಮೀಟರ್ಗಳನ್ನು ಪ್ರತಿನಿಧಿಸುತ್ತದೆ? ಸ್ಕೇಲಿನ ಅಳತೆ ಕೊಟ್ಟಿದ್ದಾರೆ. ನಕ್ಷೆಯ ಮೇಲೆ 1 ಸೆಂಟಿಮೀಟರ್ ಇದ್ದರೆ, ನಕ್ಷೆಯ ಮೇಲೆ 1 ಸೆಂಟಿಮೀಟರ್ ಅಂತ ಇದ್ದರೆ ಅದು 8 ಕಿಲೋಮೀಟರ್ಗೆ ಸಮ. ನಿಜ ಜಗತ್ತಿನಲ್ಲಿ ಅದು 8 ಕಿಲೋಮೀಟರ್ಗೆ ಸಮ. ಒಂದೊಂದು ಸರಿ ನೋಡಿದ್ದೀರಾ ಮ್ಯಾಪ್ಗಳಿರ್ತದಲ್ಲ, ಪ್ರಪಂಚದ map, India map, Karnataka map ನೋಡಿರ್ತೀರಿ. ದಾವಣಗೆರೆಯಿಂದ ಚಿತ್ರದುರ್ಗ ಅಂದರೆ ಇಷ್ಟುದ್ದ, ಇಷ್ಟು ಉದ್ದ ಇರ್ತದೆ ಜಾಗ. ಕರ್ನಾಟಕ ಮ್ಯಾಪಲ್ಲಿ ನೋಡಿದ್ರೆ ಇಷ್ಟುದ್ದ ಬರ್ತದೆ ಜಾಗ. ನಾವು ದಾವಣಗೆರೆಯಿಂದ ಚಿತ್ರದುರ್ಗಕ್ಕೆ ಹೋಗಬೇಕು ಅಂದರೆ ಎಷ್ಟು ದೂರ ಹೋಗಬೇಕಾಗ್ತದೆ ಬಸ್ಸಲ್ಲಿ. ಅಥವಾ ಇಲ್ಲಿಂದ ಸೀದಾ ನಾವು ಜಪಾನಿಗೆ ಹೋಗಬೇಕು, ಇಲ್ಲಿಂದ ಜಪಾನಿಗೆ ಹೋಗಬೇಕು. ಅಲ್ಲಿ ಮ್ಯಾಪಲ್ಲಿ ನೋಡಿದ್ರೆ ಇಂಡಿಯಾ ಇಲ್ಲಿದೆ, ಜಪಾನ್ ಇಲ್ಲಿದೆ ಅನಿಸುತ್ತೆ. ಆದರೆ ನಿಜವಾಗ್ಲೂ ಹೋಗ್ಬೇಕಂದ್ರೆ ನಿಜ ಜಗತ್ತಿನಲ್ಲಿ ಅದರ ದೂರ, ಅದರ ಅಂತರ ಬೇರೆ ಮಾಪನದಲ್ಲಿರ್ತದೆ, ಹೌದಾ? ಸೊ ಅದರ ಮಾಪನ ತಿಳ್ಕೊಳೋದು ಅರ್ಥ ಭಾಳ ಮುಖ್ಯ ಆಗ್ತದೆ ಮಕ್ಕಳೇ. ಮ್ಯಾಪಲ್ಲಿ ನೋಡುವ ನೀವು ಅಳತೆ ನಿಜ ಪ್ರಪಂಚದಲ್ಲಿ, ನಿಜ ಜೀವನದಲ್ಲಿ ನೋಡುವ ಅಳತೆಗೂ ಭಾಳ ವ್ಯತ್ಯಾಸ ಇರ್ತದೆ. ಸೊ ಅವ್ರು ಹೇಳಿದ್ದಾರೆ ಏನಂತ, ನೀವೇನು ನಕ್ಷೆ ನೋಡ್ತಿದ್ದೀರಿ, ಆ ನಕ್ಷೆಯಲ್ಲಿ 1 ಸೆಂಟಿಮೀಟರ್ ಇದ್ದರೆ ಅದು ಎಷ್ಟು ಕಿಲೋಮೀಟ್ರಿಗೆ ಸಮ ಅಂತ ಹೇಳಿದ್ದಾರೆ? 8 ಕಿಲೋಮೀಟ್ರಿಗೆ ಸಮ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಹಾಗಾದರೆ ಅವ್ರು ಎಷ್ಟು ಸೆಂಟಿಮೀಟರ್ ಇದೆ ಅಂತ ಹೇಳಿದ್ದಾರೆ ಎರಡು ನಗರಗಳ ನಡುವೆ? 8.6 ಸೆಂಟಿಮೀಟರ್ಗೆ ಸಮ ಇದೆ ಅಂತ ಹೇಳಿದ್ದಾರೆ. ಸ್ಕೇಲ್ ಹೇಳಿದಾರಲ್ವ, 1 ಸೆಂಟಿಮೀಟರ್ ಅಂದರೆ ಎಷ್ಟು ಕಿಲೋಮೀಟ್ರು? 8 ಕಿಲೋಮೀಟ್ರ್. ಸೆಂಟಿಮೀಟರ್ ಅಂದರೆ ಎಷ್ಟು ಕಿಲೋಮೀಟ್ರು? 8 ಕಿಲೋಮೀಟರ್. ಸೆಂಟಿಮೀಟರ್ ಅಂದರೆ ಎಷ್ಟು ಕಿಲೋಮೀಟ್ರು? 8 ಕಿಲೋಮೀಟರ್. ಅಲ್ಲಿಗೆ ನಿಜ ಜಗತ್ತಿನಲ್ಲಿ ಎಷ್ಟು ದೂರ ಆಗ್ತದೆ ನೋಡ್ರಿ. 8 6 48, 8.4, 8 8 64, 4 68 ಪಾಯಿಂಟಿಗೆ ಪಾಯಿಂಟು ಕಿಲೋಮೀಟರ್ ಕಿಲೋಮೀಟರ್, 68.8 ಕಿಲೋಮೀಟರ್. ಇಷ್ಟೇ ಇದ್ದದ್ದು ಲೆಕ್ಕ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಮಕ್ಕಳೇ, ಮುಂದಿನ ಪ್ರಶ್ನೆ.
ಈ ರೀತಿ ಒಂದು ಚೌಕ ಇತ್ತಂದರೆ ಅದು 5 ಅಂತ, ಅದರ ಮೌಲ್ಯ ಎಷ್ಟು? 5. ಈ ರೀತಿ ರಂಗೋಲಿ ಇತ್ತಂದರೆ ಅದಕ್ಕೆ 8, ತ್ರಿಭುಜ ಇತ್ತಂದರೆ ಅದರ ಮೌಲ್ಯ 6. ಹಾಗಾದರೆ ಕೆಳಗಿನ ಅಭಿವ್ಯಕ್ತಿಯಲ್ಲಿ ನಕ್ಷತ್ರದ ಬೆಲೆ ಏನು? ಈ ನಕ್ಷತ್ರದ ಬೆಲೆ ಏನಾಗುತ್ತೆ ಅಂತ ಹೇಳಿದ್ದಾರೆ. ನಕ್ಷತ್ರದ ಬೆಲೆ ಏನು ಅಂತ ಹೇಳಿದ್ದಾರೆ. ಸೊ ಒಂದು ಮೊದಲು ಬಾಕ್ಸ್ ಕೊಟ್ಟಿದ್ದಾರೆ, 8, ಒಂದು ರಂಗೋಲಿ ಮೈನಸ್ ಒಂದು ತ್ರಿಭುಜ is equal to ಒಂದು ರೀತಿ ನಕ್ಷತ್ರ ಇದೆ, ಒಂದು ನಕ್ಷತ್ರ ಇದೆ. ನಕ್ಷತ್ರದ ಬೆಲೆ ಏನಂತ ಕೇಳಿದ್ದಾರೆ. ಬಾಕ್ಸ್ನ ಬೆಲೆ ಏನಂತ ಹೇಳಿದ್ರು ಮಕ್ಕಳೇ? 5, 8, ರಂಗೋಲಿಯ ಬೆಲೆ 8 ಮೈನಸ್ ತ್ರಿಭುಜದ ಬೆಲೆ 6. ಆ ಮೌಲ್ಯಗಳನ್ನು ಹಾಕಿ, ಆ ಮೌಲ್ಯಗಳನ್ನು ಬಳಸಿ. ವಿ ಬೊಡಮಾಸ್ನ ಬಳಸ್ಬೋದಿಲ್ಲ ನಾನು. ಮೊದಲು ಯಾರು? ಬ್ರ್ಯಾಕೆಟ್ ಒಳಗಡೆ ಗುಣಾಕಾರ. ಸೊ 5 8 40 ಮೈನಸ್ 6 is equal to star ಆಗಿರುತ್ತೆ. 40ರಲ್ಲಿ 6 ಹೋದರೆ 34. ಅಲ್ಲಿಗೆ ನಕ್ಷತ್ರದ ಬೆಲೆ ಏನು ಬರುತ್ತೆ ಮಕ್ಕಳೇ? 34. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ ಚಲೆ. ಆಕೃತಿಯ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? ಆಕೃತಿಯ ಎಷ್ಟು ಭಾಗಕ್ಕೆ? ಮೊದಲು ಭಿನ್ನರಾಶಿಯಲ್ಲಿ ಮಾಡಿ, ಭಿನ್ನರಾಶಿಯಲ್ಲಿ ಮಾಡಿ. ಆನ್ಸರ್ ದಶಮಾಂಶದಲ್ಲಿ ಕೊಟ್ಟಿದ್ದಾರೆ ಅಂತ ಹೆದರಬೇಡಿ. ಒಟ್ಟು 5 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. 5 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. 2 ಬೈ 5 ನಾವು ಕಲ್ತಿದ್ದೀವಲ್ವೇ? ಎಷ್ಟಾಗ್ತದೆ? 0.4. ಆಪ್ಷನ್ ಒಂದು ಗಮನ ಇಡ್ರಿ ಮಕ್ಕಳೇ, ಎಕ್ಸಾಮಲ್ಲಿ ಈ ಸತಿ ಈ ರೀತಿ ಬರೋ ಸಾಧ್ಯತೆ ಹೆಚ್ಚಿದೆ. ಯಾವ ರೀತಿ? ಆಕೃತಿಯಲ್ಲಿ ಬಣ್ಣ ಹಚ್ಚದ ಭಾಗದ ಮೌಲ್ಯ ಎಷ್ಟಿದೆ?
5/3.
ಒಂದು ವೇಳೆ ಆಕೃತಿಯಲ್ಲಿ ಬಣ್ಣ ಹಚ್ಚದ ಭಾಗ ಅಂದ್ರೆ ಏನಾಗ್ತದೆ?
3/5.
3/5 ಅಂತೀರಿ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಹೇಳೋದಾದ್ರೆ 5ನೇ 3, 5ನೇ 3 ಅಂತಲೂ ಹೇಳ್ತೀರಿ. ಅದರ ಮೌಲ್ಯ ಎಷ್ಟು ಬರುತ್ತೆ ಅವಾಗ?
0.6. ಅದನ್ನು ಕೊಟ್ಟಾರ ಸರ್.
ಕ್ವಶನ್ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಬಣ್ಣ ಹಚ್ಚಿದ ಭಾಗ ಕೇಳಿದ್ರೆ ಇದು ಸರಿಯಾದ ಉತ್ತರ, ಬಣ್ಣ ಹಚ್ಚದ ಭಾಗ ಕೇಳಿದ್ರೆ ಅದು ಸರಿಯಾದ ಉತ್ತರ. ಅರ್ಥ ಆಗ್ತಿದೆಯಾ ಎಲ್ಲರಿಗೂ? ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿಲ್ಲ? 1, 2, 3. ಎಷ್ಟು ಭಾಗ ಇದ್ದಾವೆ? 5 ಭಾಗ. 5 ಭಾಗದಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಿಲ್ಲ. ದಶಮಾಂಶದ ರೂಪದಲ್ಲಿ ಬರೆಯೋದಾದರೆ 0.6. ಸರಿನಾ? ಭಾಳ ಮುಖ್ಯ ವಿಚಾರ. ಇದು ಬರ್ಬೋದು, ಪ್ರಶ್ನೆ ಬರ್ಬೋದು, ಬಹುತೇಕ ಸಾಧ್ಯತೆ ಇದೆ ಈ ರೀತಿ ಪ್ರಶ್ನೆ ಪರೀಕ್ಷೆಯಲ್ಲಿ ಬರಲಿಕ್ಕೆ. ಯಾವ ಅಂಕೆಯನ್ನು ಪುನರಾವರ್ತಿಸಲಾಗದೆ, ನಿಖಿತಾ, ಯಾವ ಅಂಕೆಯನ್ನು ಪುನರಾವರ್ತಿಸಲಾಗದೆ, ರಿಪೀಟ್ ಮಾಡದೆ 2 9 7 ಮತ್ತು ಅಲ್ಲ ಪುನರಾವರ್ತಿಸಲಾಗದೇ ಇದ್ದು 2 9 7 1 ಮತ್ತು 0 ಎಂಬ ಅಂಕೆಗಳನ್ನು ಉಪಯೋಗಿಸಿದಾಗ ಸಿಗುವ ಅತಿ ದೊಡ್ಡ ಬೆಸ ಸಂಖ್ಯೆ ಯಾವುದು? ಮೊದಲು ಅತಿ ದೊಡ್ಡ ಸಂಖ್ಯೆ ಮಾಡೋಣ, ಆಮೇಲೆ ಬೆಸ ಸಂಖ್ಯೆ ಮಾಡ್ಕೊಳ್ಳೋಣ. ಮೊದಲು ಅತಿ ದೊಡ್ಡ ಸಂಖ್ಯೆ ಮಾಡೋಣ, ಆಮೇಲೆ ಬೆಸ ಸಂಖ್ಯೆ ಮಾಡ್ಕೊಳ್ಳೋಣ. ದೊಡ್ಡ ಸಂಖ್ಯೆ ಅಂದರೆ ದೊಡ್ಡದ್ರಿಂದ ಚಿಕ್ಕದು, ದೊಡ್ಡ ಸಂಖ್ಯೆ ಅಂದರೆ ದೊಡ್ಡದ್ರಿಂದ ಚಿಕ್ಕದಕ್ಕೆ ಹೋಗ್ತೀರಿ ಈ ಥರ.
ದೊಡ್ಡ ಸಂಖ್ಯೆ ಆಯಿತು, ಆದರೆ ಬೆಸ ಸಂಖ್ಯೆಯೇ ಅಲ್ಲ, ಸಮ ಸಂಖ್ಯೆ. ಬೆಸ ಸಂಖ್ಯೆ ಇರೋ ಜಾಗನ ಸ್ಥಾನ ಪಲ್ಲಟ ಮಾಡ್ತೀನಿ. ಏನು ಬರ್ತದೆ ನೋಡಿ, 9 7 2 0 1. Very good. Option D ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ ಮಕ್ಕಳೇ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಮುಂದಿನ ಪ್ರಶ್ನೆ ಚಲೆ. ಒಂದು ತೋಟದ ಮನೆಯು 43 ಮೀಟರ್ ಉದ್ದ ಮತ್ತು 27 ಮೀಟರ್ ಅಗಲವಿದೆ. ಆ ತೋಟದ ಮನೆಯ ಸುತ್ತ ಮೂರು ಸಲ ಸುತ್ತಲು ಬೇಕಾದ ತಂತಿಯ ಉದ್ದವೆಷ್ಟು? ಸುತ್ತಲೂ ತಂತಿ ಹಾಕಬೇಕಂದ್ರೆ ನಾವು ಯಾವುದ ಸುತ್ತಳತೆ ಬಗ್ಗೆ ಮಾತಾಡ್ತಿದ್ವಿ? ನಾವು ಸುತ್ತಳತೆಗೆ ತಾನೇ ನಾವು ತಂತಿ ಹಾಕ್ಲಿಕ್ಕೆ ಸಾಧ್ಯ. ಆದರೆ ಇಲ್ಲಿ ಎಷ್ಟು ಸರಿ ತಂತಿ ಹಾಕ್ತಿದಾರೆ ಅವರು? ನಾವು ಆಯತದ ಸುತ್ತಳತೆ ಕಂಡುಹಿಡಿದ್ರೆ ಅದು ಎಷ್ಟು ಸರಿ ಬಂದಿರುತ್ತದೋ ಒಂದು ಸರಿ ಬಂದಿರುತ್ತೆ. ಮತ್ತೆ ಅದಕ್ಕೆ ಕೊನೆಯಲ್ಲಿ 3 ಗುಣಿಸ್ಬೇಕು. ಆಯತದ ಸುತ್ತಳತೆ ಕೊಟ್ಟಿರ್ತಾರೆ ಅವರು, ನೋಡಿ ಬೇಕಾರೆ. ಆಯತದ ಸುತ್ತಳತೆ ಏನಿದೆ? ಆಯತದ ಸುತ್ತಳತೆ 2 ಇಂಟು ಉದ್ದ ಪ್ಲಸ್ ಅಗಲ. 2 ಇಂಟು ಉದ್ದ ಎಷ್ಟಿದೆ ಮಕ್ಕಳೇ? 43 ಮೀಟರ್. ಅಗಲ ಎಷ್ಟಿದೆ ಮಕ್ಕಳೇ? 27 ಮೀಟರ್. ಹೌದಾ? 2 ಇಂಟು 43 ಪ್ಲಸ್ 27 ಎಷ್ಟಾಗುತ್ತೆ ಮಕ್ಕಳೇ? 70 ಆಗುತ್ತೆ. ವೆರಿ ಗುಡ್, 70 ಮೀಟರ್ ಆಗುತ್ತೆ. 72 140 ಮೀಟರ್. ಬಹಳಷ್ಟು ಜನ ವಿದ್ಯಾರ್ಥಿಗಳು ಆಪ್ಷನ್ ಬಿ ಅಂತ ಹಾಕ್ಬಿಡ್ತೀರಿ. ಆಪ್ಷನ್ ಬಿ ಅಲ್ಲ, 3 ಸರಿ ಸುತ್ತಬೇಕು ನಾವು. ಇದು ಒಂದು ಸರಿ ಸುತ್ತೋದಕ್ಕೆ ಆಯ್ತಲ್ವ ಸುತ್ತಳತೆ. 3 ಸರಿ ಸುತ್ತುವ ಕಾರಣಕ್ಕೆ ಏನು ಮಾಡ್ತೀರಿ, ಇದಕ್ಕೆ ನೀವು 3ರಿಂದ ಗುಣಿಸ್ಬೇಕಾಗತ್ತೆ. 14 ಮೂರಲೆ 42, 0ಗೆ 0. 420 ಮೀಟರ್ ನಮಗೆ ಬೇಕಾಗುವ ತಂತಿಯ ಉದ್ದ. 420 ಮೀಟರ್ ನಮಗೆ ಬೇಕಾಗುವ ತಂತಿಯ ಉದ್ದ. ಒಂದೊಂದು ಸರಿ ಇದರ ಮುಂದೆನೂ ಸಹ ಒಂದು ಮಾಡಿಬಿಡ್ತಾರೆ. 1 ಮೀಟರ್ಗೆ 5 ರೂಪಾಯಿ ಆದರೆ ತಂತಿಗೆ ತಗುಲುವ ವೆಚ್ಚವೆಷ್ಟು? 1 ಮೀಟರ್ ತಂತಿಗೆ 5 ರೂಪಾಯಿ ಆದರೆ ತಂತಿಗೆ ತಗುಲುವ ವೆಚ್ಚವೆಷ್ಟು? ಎಷ್ಟಾಗ್ತದೆ? ವೆರಿ ಗುಡ್, 420 ಮೀಟರ್ ಬಂದಿದೆ. 1 ಮೀಟರ್ಗೆ 5 ರೂಪಾಯಿ ಆದರೆ ಗಗನ್, 1 ಮೀಟರ್ಗೆ 5 ರೂಪಾಯಿ ಆದರೆ 420 ಮೀಟರ್ಗೆ ಎಷ್ಟು? ಮೀಟರ್ಗೆ ಎಷ್ಟು ರೂಪಾಯಿ? 5 ರೂಪಾಯಿ. ಯಾರಿಗೆ? ಮೀಟರ್ಗೆ 5 ರೂಪಾಯಿ. ಮೀಟರ್ಗೆ 5 ರೂಪಾಯಿ. ಅಲ್ಲಿಗೆ ಎಷ್ಟಾಗುತ್ತೆ? 4 5 0 0 5 2 10 0 ದಶಕ 1 5 4 21 21, ಇದು 2100 ರೂಪಾಯಿ ಆಗುತ್ತೆ. ಇದು ಪ್ರಶ್ನೆಯಲ್ಲಿ ಇಲ್ಲ, ನಾನು ಹಾಗೆ ಹೇಳಿದ್ದು. ರೇಟನ್ನು ಕೊಟ್ಟಿರ್ತಾರೆ, ತಂತಿಗೆ ಇಷ್ಟ ಆಗುತ್ತೆ ಎಷ್ಟು ಅಂತ. ವಿಸ್ತೀರ್ಣ ಕೇಳಿರ್ತಾರೆ ಒಂದೊಂದ್ಸರಿ, ಹೊಲದ ವಿಸ್ತೀರ್ಣ ಎಷ್ಟು? ಹೊಲದ ವಿಸ್ತೀರ್ಣ ಕಂಡುಹಿಡಿತೀರ. ಆ ಹೊಲದ ವಿಸ್ತೀರ್ಣ ನಾವು ಉಳುಮೆ ಮಾಡಲು ತಗುಲುವ ವೆಚ್ಚ 1 ಚದರ ಮೀಟರ್ಗೆ 20 ರೂಪಾಯಿ ಆದರೆ ನೀವೆಷ್ಟು ಚದರ ಮೀಟರ್ ವಿಸ್ತೀರ್ಣ ಕಂಡಿರ್ತೀರಿ, ಅದನ್ನು ಉಳುಮೆ ಮಾಡಲು ಎಷ್ಟು ಇದಾಗ್ತದೆ? ಚದರ ಮೀಟರ್ಗೆ ರೇಟ್ ಕೊಟ್ಟಿರ್ತಾರೆ, ಚದರ ಮೀಟರ್ಗೆ ಗುಣಿಸ್ಬಿಡ್ಬೇಕು. ಓಕೆ, ಬರ್ತದೆ ಮುಂದೊಂದು ಸರಿ, ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತದೆ, ಆವಾಗ ಅದನ್ನು ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ಇದರ ಬೆಲೆ ಎಷ್ಟು? ನೋಡಲಿಕ್ಕೆ ದೊಡ್ಡ ಟ್ರೈನ್ ಕಂಡಂಗೆ ಕಾಣ್ತದಲ್ಲ, ಹಾಂ, ಭಾಳ ಸುಲಭ ಇರ್ತದೆ, ಗೊತ್ತಿದೆ ನಿಮಗೆ.
ಛೇದದಲ್ಲಿ ಒಂದೇ ರೀತಿಯ ಸಮನಾದ ಛೇದ ಬಂತಂದರೆ ಏನು ಮಾಡಬೇಕು? ಅದು ಹಾಗೆ ಇರುತ್ತೆ, ಅದೇ ಇರುತ್ತೆ. ಛೇದ 13 ಇರುತ್ತೆ. ಅಂಶವೆಲ್ಲವನ್ನ ಕೂಡವನ್ನು ಕೂಡಿಸ್ಬೇಕು, ಗುಣ ಕಳೆಯವನ್ನ ಕಳ್ಕೊಬೇಕು. ಕೂಡೋವು ಯಾವ್ಯಾವ ಇದ್ದಾವೆ? 10 + 5 15 + 6 21, 21 + 6 27.
15. 15.
ಮೈನಸ್ ಇರೋವನ್ನು ಸಹ ಕೂಡಿಸ್ಕೊಬೇಕು ಮಕ್ಕಳೇ ನಾವು. -12 -3 12 3 15, -15, ಕರೆಕ್ಟಾ? ಸೊ 27ರಲ್ಲಿ 15 ಹೋದರೆ ಎಷ್ಟಾಗುತ್ತೆ ಮಕ್ಕಳೇ? 7ರಲ್ಲಿ 5 ಹೋದರೆ 2, 2ರಲ್ಲಿ 1 ಹೋದರೆ 1. 12/13 option C. 12/13 option C ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಏನಾದರೂ ತಪ್ಪು ಮಾಡಿದೀವ ನಾವು?
ಕರೆಕ್ಟ್ ಐತೆ.
ಓಕೆ, ಮುಂದಿನ ಪ್ರಶ್ನೆ. ಒಂದು ಶಾಲೆಯಲ್ಲಿರುವ 200 ವಿದ್ಯಾರ್ಥಿಗಳಲ್ಲಿ 5ರಲ್ಲಿ 3 ಮಂದಿ ಕ್ರಿಕೆಟ್ ಆಡಲು ಬಯಸುತ್ತಾರೆ. ವೆರಿ ಗುಡ್, ಆಟನಾರ ಆಡ್ತಿದ್ದಾರೆ, ನೀವೆಲ್ಲ ಆಟ ಆಡ್ತೀರಾ? ಈ ಆಟವನ್ನು ಆಡಲು ಎಷ್ಟು ಮಂದಿ ವಿದ್ಯಾರ್ಥಿಗಳು ಬಯಸುವುದಿಲ್ಲ?
2/5.
200 ಮಂದಿ ಇದ್ದಾರಲ್ವಾ ಮಕ್ಕಳೇ, 200 ಮಂದಿ ಇದ್ದಾರೆ. 5ರಲ್ಲಿ 3 ಮಂದಿ ಕ್ರಿಕೆಟ್ ಆಡಲು ಬಯಸಿದರೆ ಕ್ರಿಕೆಟ್ ಆಡಲು ಬಯಸದ ವಿದ್ಯಾರ್ಥಿಗಳು ಎಷ್ಟು?
2.
5ರಲ್ಲಿ 3 ಜನ ಹೋದರೆ ಇಬ್ಬರು ತಾನೇ ಉಳಿದದ್ದು. ಕ್ರಿಕೆಟ್ ಆಡಲು ಬಯಸದ ವಿದ್ಯಾರ್ಥಿಗಳು ಎಷ್ಟು? 5ರಲ್ಲಿ 2 ಭಾಗ. ಯಾರ 5ರಲ್ಲಿ 2 ಭಾಗ?
200.
200ರ 5ನೇ 2, 200ರ 5ನೇ 2. ಸೊ ಏನು ಬರ್ತದೆ? 5 1 5 4 20, 0 0, 42 80. Option B, option B. ಸರಿನಾ? ಸರಿ ಆಗ್ತದಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೋ. 3 2/5 + 1 1/2 - 0.875 + 8 × 15 - 6 ಎಂಬ ಅಭಿವ್ಯಕ್ತಿಯ ಸರಳೀಕರಣವು ಇದನ್ನು ನೀಡುವುದು. ಮಾಡೋಣ, ಕ್ರಮಬದ್ಧವಾಗಿ ಮಾಡೋಣ. ಇದೆಲ್ಲ ದಶಮಾಂಶದಲ್ಲಿದೆ ಅಲ್ವಾ ಮಕ್ಕಳೇ? ಉತ್ತರ ಏನಾಗಿದೆ? ನಾವು ದಶಮಾಂಶ ಮಾಡ್ಕೊಂಬಿಡೋಣ, ಗೊತ್ತಿರೋದನ್ನೆಲ್ಲ ದಶಮಾಂಶ ಮಾಡ್ಕೊಂಬಿಡೋಣ. 3 2/5 ಏನಾಗ್ತದೆ? 3.4, ಒಪ್ತೀರಾ? ಪ್ಲಸ್ 1 1/2 ಏನಾಗುತ್ತೆ?
1.5.
-0.875 ಪ್ಲಸ್ 8, 15ರಲ್ಲಿ 6 ಹೋದರೆ ಕರೆಕ್ಟ್ರಾ? ಇಲ್ಲ ಮಾಡಿಬಿಡ್ಲ ಇಲ್ಲೇ ನಾನು ಡೈರೆಕ್ಟಾಗಿ. 8 9 72, 8 15ರಲ್ಲಿ 9 ಹೋದರೆ 15ರಲ್ಲಿ 6 ಹೋದರೆ 9 ಉಳಿಯುತ್ತೆ, 8 9 72. ಒಂದು ಸ್ಟೆಪ್ ಉಳಿಸ್ಬಿಡ್ತೇನೆ. ನಂತರ ಏನಾಗ್ತದೆ? ಕೂಡೋನೆಲ್ಲವನ್ನು ಕೂಡ್ಕೊಂಡ್ಬಿಡೋಣ. ಯಾರ್ಯಾರಿದ್ದಾರೆ? 3.4 ಪ್ಲಸ್ 1.5, ಕರೆಕ್ಟ್ರಾ? ಮತ್ತಾರಿದ್ದಾರೆ? ಪ್ಲಸ್ 72 ಪ್ಲಸ್ 72.0 ಎಷ್ಟಾಗ್ತದೆ? 9 3 1 4 2 6 7, 76.9 ಆಗುತ್ತೆ. ಅದರಲ್ಲಿ ಏನೇನು ಕಳಿಬೇಕು ನಾನು?
76.9ರಲ್ಲಿ 0.875 ಮೈನಸ್ ಮಾಡಬೇಕಲ್ವ ಮಕ್ಕಳೇ? ಮೈನಸ್ ಮಾಡೋಣ. ಏನು ಬರ್ತದೆ ನೋಡಿರಿ, ಕೊನೆಗೆ ಏನಿಲ್ಲ ಅಂದರೆ 0 ಇಡಬೇಕಾಗತ್ತೆ ನಾವು, ರೈಟ್? ಇದೇನಾಗ್ತದೆ? 8, ಇದು 10, 9 ಆಗುತ್ತೆ. 10 10ರಲ್ಲಿ 5 ಹೋದರೆ 5, 9ರಲ್ಲಿ 7 ಹೋದರೆ 2, 8ರಲ್ಲಿ 8 ಹೋದರೆ 0, ಪಾಯಿಂಟ್ 6ಕ್ಕೆ 6, 7ಕ್ಕೆ 7. 76.25 ಆಪ್ಷನ್ 76.025, 76.025. ಮುಂದಿನ ಪ್ರಶ್ನೆ, ಒಂದು ಕಟ್ಟಡದ ಜಾಗದಲ್ಲಿ ಉಪಯೋಗಿಸಿದ ಖಾಲಿ ಬಂಡಿಯು 2 1/4 ಟನ್ಗಳಷ್ಟು ತೂಕವಿದೆ. ಒಬ್ಬ ಕೆಲಸಗಾರನು ಆ ಬಂಡಿಯಲ್ಲಿ 1 2/3 ಟನ್ಗಳಷ್ಟು ಜಲ್ಲಿ ಮತ್ತು 1/2 ಟನ್ ಹ್ಯೂಗೆ ಅಥವಾ ಮರಳನ್ನು ತುಂಬಿಸುತ್ತಾನೆ. ಆ ತುಂಬಿದ ಬಂಡಿಯ ಒಟ್ಟು ತೂಕ ಎಷ್ಟು? ಆ ತುಂಬಿದ ಬಂಡಿಯ ತೂಕ ಎಷ್ಟು ಟನ್ಗಳಿವೆ? ಖಾಲಿ ಇದ್ದಾಗ ಎಷ್ಟಿರುತ್ತೆ? ಖಾಲಿ ಬಂಡಿಯ ತೂಕ ಎಷ್ಟು? 2 1/4 ಟನ್. ಅದರಲ್ಲಿ ಒಬ್ಬ ಕೆಲಸಗಾರ 1 2/3 ಟನ್ಗಳಷ್ಟು ಏನು ತುಂಬ್ತಾನೆ? ಜಲ್ಲಿ ತುಂಬ್ತಾನೆ. ಅದು ಸೇರ್ತದ ತೂಕಕ್ಕೆ? ಅದು ಸೇರ್ತದೆ. ಮತ್ತು ಮರಳು ಎಷ್ಟು ತುಂಬ್ತಾನೆ? ಮರಳು ಅರ್ಧ ಟನ್ ತುಂಬ್ತಾನೆ. ಮತ್ತೆ ಕೆಲಸಗಾರ ಅರ್ಧ ಟನ್ನಷ್ಟು ಮರಳನ್ನು ಸಹ ತುಂಬ್ತಾನೆ. ಸೊ ಒಟ್ಟು ತೂಕ ಎಷ್ಟಂದ್ರೆ ಏನು ಮಾಡ್ಬೇಕು? ಇವರೆಲ್ಲವನ್ನು ಸೇರಿಸ್ಬೇಕು ನಾನು. ಖಾಲಿ ಬಂಡಿ, ಜಲ್ಲಿ, ಮರಳು ಮೂರನ್ನೂ ಸೇರಿಸ್ಬೇಕು. ಕೂಡಿಸಿದ್ರೆ ಏನು ಬರ್ತದೆ ಮಕ್ಕಳೇ? ಇದು ಗೊತ್ತಲ್ಲ ಹೇಗೆ ಮಾಡೋದಂತ. 2 + 1/4 + 1 + 2/3 + 1/2, 2 + 1 3 ಪ್ಲಸ್ ಲಾಸ್ಟ್ ಏನಾಗುತ್ತೆ ಮಕ್ಕಳೇ? 4 3 2 12 ಬರುತ್ತೆ. Very good. 4 ಎಷ್ಟಲೇ 12, 4 3 3 ಎಷ್ಟಲೇ 12, 3 4 2 ಎಷ್ಟಲೇ 12, 1 3 3, ಪ್ಲಸ್ಸಿಗೆ ಪ್ಲಸ್ಸು, 2 4 8, ಪ್ಲಸ್ಸಿಗೆ ಪ್ಲಸ್ಸು, 1 6 6, 3 + 3 + 8 11, 11ಕ್ಕೆ 6 ಸೇರಿಸಿದ್ರೆ 17/12. 17/12 ಅಂದರೆ ಏನಾಗ್ತದೆ? 12 1 12, ಶೇಷ 5, 3 + 1 4, 5/12 ton. Ton. Option B. Okay, option B ಇಲ್ಲಿದೆ. Very good. 4 5/12 ಟನ್ಗಳಷ್ಟು ತೂಕ ಬರ್ತದೆ ಒಟ್ಟು ತೂಕ. ಓಕೆ, ಮುಂದಿನ ಪ್ರಶ್ನೆ. ಚಲೋ. 400 ಜನ 8ನೇ ತರಗತಿಯ ವಿದ್ಯಾರ್ಥಿಗಳನ್ನು ಅವರ ಕಣ್ಣು ಬಣ್ಣಕ್ಕಾಗಿ ಪರೀಕ್ಷಿಸಲಾಯಿತು. ಒಬ್ಬೊಬ್ಬರಿಗೆ ಒಂದೊಂದು ಥರ ಕಣ್ಣಿನ ಬಣ್ಣ ಇರ್ತದೆ. ಬಹುತೇಕರಿಗೆ ಕಪ್ಪು ಕಾಣ್ತದೆ, ಕೆಲವರಿಗೆ ಕಂದು ಬಣ್ಣ ಇರ್ತದೆ, ಕೆಲವರಿಗೆ ನೀಲಿ ಬಣ್ಣನೂ ಇರ್ತದೆ. ನೀಲಿ ಬಣ್ಣ, ಕೆಂಪು ನಾನು ನೋಡಿಲ್ಲ. ಕೆಂಪು, ಹಸಿರು, ಪಿಂಕು, ರೇನ್ಬೋ ಕಲರು ಅದೆಲ್ಲ ನಾನು ನೋಡಿಲ್ಲಪ್ಪ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಬಣ್ಣ ಇರ್ತದೆ, ವ್ಯತ್ಯಾಸ ಆಗ್ತದೆ, ಆಯಿತಾ? 400 ಜನ 8ನೇ ತರಗತಿಯ ವಿದ್ಯಾರ್ಥಿಗಳನ್ನು ಅವರ ಕಣ್ಣಿನ ಬಣ್ಣಕ್ಕಾಗಿ ಪರೀಕ್ಷಿಸಲಾಯಿತು. I test ಮಾಡಿದ್ದಾರೆ, I checkup ಮಾಡಿಸಿದ್ದಾರೆ, ಕಲರ್ ಯಾವುದಿದೆ ಅಂತ ನೋಡೋಕ್ಕೆ. ಅದರ ಫಲಿತಾಂಶವನ್ನು ಬಾರ್ ನಕ್ಷೆಯ ಮೂಲಕ ತೋರಿಸಲಾಗಿದೆ. ಅದರ ರಿಸಲ್ಟನ್ನು ಈ ಬಾರ್ ಗ್ರಾಫ್ನ ಮೂಲಕ ತೋರಿಸಿದ್ದಾರೆ.
ಏನು ತೋರಿಸಿದರೆ? ಕಣ್ಣಿನ ಬಣ್ಣ ಇಲ್ಲಿದೆ ಎಕ್ಸ್ ಆ್ಯಕ್ಸಿಸ್ನಲ್ಲಿ, ವೈ ಆ್ಯಕ್ಸಿಸಲ್ಲಿ ಶೇಕಡ ಇದೆ. ಕಂದು ಬಣ್ಣದವರು ಎಷ್ಟಿದ್ದಾರೆ ಶೇಕಡ, ನೀಲಿ ಬಣ್ಣದವರು ಶೇಕಡ ಎಷ್ಟಿದ್ದಾರೆ, ಹಸಿರು ಬಣ್ಣದವರು ಎಷ್ಟಿದ್ದಾರೆ, ಮೊಬ್ಬು ಬಣ್ಣದವರು ಎಷ್ಟಿದ್ದಾರೆ ಅಂತ. ಇದು ಶೇಕಡ ಭಾಗಕ್ಕೆ ಸಂಬಂಧಪಡ್ತದೆ, ತೊಂದರೆ ಇಲ್ಲ, ಚರ್ಚೆ ಮಾಡೋಣ. ಬಂದುಬಿಟ್ಟಿದೆ, ಚರ್ಚೆ ಮಾಡೋಣ. ಓಕೆ, ದತ್ತಾಂಶ ಪ್ರಕಾರ ಅಂದಾಜಿನಲ್ಲಿ ಎಷ್ಟು ಮಂದಿ ವಿದ್ಯಾರ್ಥಿಗಳಿಗೆ ಹಸಿರು ಕಣ್ಣುಗಳಿದಾವೆ? 30 ಅಂತೀರಿ, ಆದರೆ 30 ತಪ್ಪಾಗುತ್ತೆ ಮಕ್ಕಳೇ. 30%. ಅದೇನದು 30%? 400 ಮಕ್ಕಳಲ್ಲಿ 30% ವಿದ್ಯಾರ್ಥಿಗಳಿಗೆ ಯಾವ ಬಣ್ಣ ಇದೆ? ಹಸಿರು ಬಣ್ಣ ಇದೆ. 30% ಅಂದರೆ ಏನಾಗುತ್ತೆ ಮಕ್ಕಳೇ? 30 ಪ್ರತಿ 100ಕ್ಕೆ, ಕರೆಕ್ಟಾ? ಸೊ ಇದು ಸಿಲೆಬಸ್ಸಲ್ಲಿಲ್ಲ, ಪ್ರತಿಶತ ಸಿಲೆಬಸ್ಸಲ್ಲಿಲ್ಲ, ಬಂದುಬಿಟ್ಟಿದೆ, ಪ್ರಶ್ನೆ ಬಂದುಬಿಟ್ಟಿದೆ. ನಮ್ಮ ಚರ್ಚೆ ಮಾಡ್ಬೇಕಾದ್ರೆ ಸಂದರ್ಭದಲ್ಲಿ ಡಿಸ್ಕಸ್ ಮಾಡೋಣ, ತೊಂದರೆ ಇಲ್ಲ. ಸೊ 1 0ಗೆ 1 0 ಹೋಗುತ್ತೆ, 1 0ಗೆ 1 0 ಇರುತ್ತೆ, 4 3 12, ಇಲ್ಲೊಂದು 0ಗೆ ಇಲ್ಲೊಂದು 0. ಒಟ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ? 120 ವಿದ್ಯಾರ್ಥಿಗಳು. ಆಪ್ಷನ್ ಬಿ ಆಗ್ತದೆ. ಈ ಕೊನೆ ಪ್ರಶ್ನೆನ ನೀವು ಬಿಡ್ಬೋದು, ಕೈ ಬಿಡ್ಬೋದು, ಯಾಕಂದರೆ ಶೇಕಡ ಈ ಸಾರಿ ಬರುವ Navodaya ಪ್ರವೇಶ ಪರೀಕ್ಷೆಯ ಸಿಲೆಬಸ್ಸಲ್ಲಿಲ್ಲ. ಸೊ ಹಾಗಾಗಿ ಈ ಪ್ರಶ್ನೆನ ಔಟ್ ಆಫ್ ಸಿಲೆಬಸ್ ಅಂತ ಪರಿಗಣಿಸ್ಬೋದು. ಬಂದಿತ್ತು, ಚರ್ಚೆ ಮಾಡಿದ್ವಿ, we really did enjoyed it. Anyways, ಇಲ್ಲಿಗೆ ನಿಮ್ಮ 2011ರ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ಚರ್ಚೆ ಮುಕ್ತಾಯಗೊಳ್ತಿದೆ. ಚೆನ್ನಾಗಿ ಓದ್ತಾ ಇರ್ರಿ ಮತ್ತು ಮುಂದಿನ ತರಗತಿಯಲ್ಲಿ ಮುಂದಿನ ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮನ್ನು ಸಿಗ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.